ಒಂದು ಊರ್ ಬಿಟ್ಟು ಬೆಂಗಳೂರಿಗೆ ಬಂದು ಒಬ್ಬ ಸರ್ವೈವ್ ಆಗುವಂತ ಒಬ್ಬ ಹುಡುಗನ ಕತೆ. ಅವ್ನು ಸಾಧನೆ ಮಾಡ್ಬೇಕು ಅಂತ ಬರ್ತಾನೆ, ಅವ್ನು ಸಾಧನೆ ಮಾಡ್ತಾನ, ಫೇಲ್ ಆಗ್ತಾನ, ಸಕ್ಸಸ್ ಆಗ್ತಾನ ಅನ್ನೋದೇ ಅಂದೊಂದಿತ್ತು ಕಾಲ ಸರ್.
ಕೇಡಿಗೆ, ಅದರ ಬಹುನಿರೀಕ್ಷಿತ ಸಿನಿಮಾ ಕೇಡಿಗೆ ಡೈಲಾಗ್ ರೈಟ್ ಎಲ್ಲಿಂದ ಸಿಕ್ಕಿದ ಅವಕಾಶ?
ಹೊಸಬ್ರನ್ನ ನಂಬ್ತಾರಲ್ಲ, ನಂಬಿ ಒಂದು ಅವಕಾಶ ಕೊಡ್ತಾರಲ್ಲ ಸರ್, ಅದು ತುಂಬಾ ದೊಡ್ಡ ವಿಚಾರ.
ನೀವು ಡೈಲಾಗ್ ಕೊಟ್ಟಾದ್ಮೇಲೆ ಯಾವ್ದಕ್ಕೆ ಒಂದು ಕಾರ ಬೆಸ್ಟ್ ಅಂತ ಹೇಳಿದ್ರೆ ಯಾವ ಅವ್ರ ಸ್ಟೈಲ್ ಯಾವ ತರ ಹೇಳಿದ್ರು ಸರ್?
ಅದೇ ಗುರು ಸಖತ್ತಾಗಿದೆ ಗುರು ಅಂತ ಫಸ್ಟ್ ಅವ್ರು ಹೇಳೋದು, ಬ್ರೋ ಸೂಪರ್ ಬ್ರೋ ಅಂತಾರೆ. ಅದು ತುಂಬಾ ಖುಷಿ. ಅಂದ್ರೆ ರೈಟರ್ಗೆ ಅಷ್ಟು ಸಪೋರ್ಟ್ ಮಾಡ್ತಾರಲ್ಲ ಸರ್. ಪ್ರತಿ ಸಿನಿಮಾದಲ್ಲೂ ಕಾಣದೇ ಇರೋ ಡಿಪಾರ್ಟ್ಮೆಂಟ್ ಅವರೇ ಒಂದು ರೈಟರು, ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ಆದ್ರೆ ನಮ್ಮ ಪ್ರೇಮ್ ಸರ್ ಸಿನಿಮಾದಲ್ಲಿ ಆ ತರ ಇಲ್ಲ ಸರ್.
ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ಈಗ ಪ್ರೆಸೆಂಟ್ ಯಾವ ಸಿನಿಮಾಗೆ ಡೈಲಾಗ್ ರೈಟ್ ಮಾಡ್ತಾ ಇದ್ದಾರೆ?
ಸರ್ ಇವಾಗ ಗಣೇಶ್ ಸರ್ದು ಪಿನಾಕವನ್ ನಡೀತಾ ಇದೆ ಸರ್. ಆಮೇಲೆ ಅರ್ಸು ಅಂತಾರೆ ಅವ್ರದ್ದು ನಿರ್ದೇಶನದಲ್ಲಿ ಅದೊಂದು ಸಿನಿಮಾ ನಡೀತಾ ಇದೆ. ನೆಕ್ಸ್ಟ್ ಇನ್ನೊಂದು ಕೃಷ್ಣ ಪ್ರಣಯ ಸಖಿ ಡೈರೆಕ್ಟರ್ ಕಾಂಬಿನೇಷನ್ ಒಂದು ಸಿನಿಮಾ ನಡೀತಾ ಇದೆ ಸರ್.
ಅದೊಂದಿತ್ತು ಕಾಲ ಆಗುದು ರಿಲೀಸಿಗೆ ಬಂದಿರೋದು ಅದೊಂದಿತ್ತು.
ಅಂದೊಂದಿತ್ತು ಕಾಲ, ಅಂದೊಂದಿತ್ತು ಕಾಲ ಸರ್, ಆಗಸ್ಟಿಗೆ ರಿಲೀಸ್
ಓಕೆ ಸರ್, ಒಂದು ಡೈಲಾಗ್ ರೈಟ್ ಮಾಡಬೇಕು ಅಂತ ಅಂದ್ರೆ ವಿಷಯ ಬಂದ ತಕ್ಷಣ ಎಷ್ಟು ದಿನ ತಗೋತೀರಾ?
ಸರ್. ಅಂದ್ರೆ ಡಿಪೆಂಡ್ಸ್ ಅಪಾನ್ ಏನ್ ಟಾಪಿಕ್ ಇರುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಸರ್.
ಓಕೆ
ಯಾಕಂದ್ರೆ ಅದು ಕ್ಲಾಸ್ ಆಗ್ಲಿ ಮಾಸ್ ಆಗ್ಲಿ ಏನೇ ಆಗ್ಲಿ, ಆದ್ರೆ ವಿಷಯ ಅಷ್ಟು ಡೈರೆಕ್ಟರ್ಗೆ ಓಕೆ ಆಗೋವರೆಗೂ ನಾವು ಬರೀಲೇಬೇಕಾಗುತ್ತೆ.
ಓಕೆ ಸರ್, ಅದೊಂದಿತ್ತು ಕಾಲ ಅನ್ನುವಂಥದ್ದು ಒಂದು ಮಾಸ್ ಅಂದ್ರೆ ಫ್ಯಾಮಿಲಿ ಆಡಿಯನ್ಸ್ ನೋಡುವಂತ ಕಂಟೆಂಟ್, ಇದಕ್ಕೆ ಎಷ್ಟು ದಿನ ತಗೊಂಡ್ರೆ?
ಹೌದು ಸರ್. ಸರ್ ಅಂದೊಂದಿತ್ತು ಕಾಲಾಗೆ ನಾವು ಮೂರು ಜನ ಡೈಲಾಗ್ ರೈಟ್ರು, ಅರ್ಸು ಅಂತಾರೆ ಅವರು, ಸಂತೋಷ್ ಮುಂದಿನ ಮನೆಯವರು, ಆಮೇಲೆ ನಾನು ಸರ್. ಆದ್ರೆ ಸಿನಿಮಾನೇ ತುಂಬಾ ಸ್ಪೆಷಲ್ ಅನ್ಸುತ್ತೆ ಸರ್. ನಾವು ಆಲ್ಮೋಸ್ಟ್ ಮೂರು ಜನ ಒಂದು 2-3 ತಿಂಗಳಾಯ್ತು ಸರ್ ಗ್ರೌಂಡ್ ಇಂದ ವರ್ಕ್ ಮಾಡಿದ್ವಿ ನಾವು. ಸ್ಟೋರಿಯಿಂದನೂ ಜೊತೆಗೆ ಕುತ್ಕೊಂಡು ವರ್ಕ್ ಮಾಡಿರೋದ್ರಿಂದ ಅಷ್ಟು ಟೈಮ್ ಹಿಡೀತು ಸರ್.
ಓಕೆ, ಅದೊಂದಿತ್ತು ಕಾಲದಲ್ಲಿ ನಟಿಸ್ತಾ ಇರೋದು ದೊಡ್ಡಮನೆ ಕುಡಿ ವಿನಯ್ ರಾಜ್ ಅವರು.
ಹೌದು ಸರ್.
ಅವರಿಗೆ ಕತೆ ಬರೀತಾ ಇದ್ದೀನಿ ಅಂದಾಗ ಏನ್ ಹೆಮ್ಮೆ ಹೇಗಿದೆ?
ಸರ್ ಕತೆ ಎಲ್ಲ ಕೀರ್ತಿ ಸರ್ದೆ ಸರ್. ಅವ್ರ ಜೊತೆ ಕೂತ್ಕೊಂಡು ವರ್ಕ್ ಮಾಡುವಾಗ ನಮಗೆ ತುಂಬಾ ಎಕ್ಸೈಟಿಂಗ್ ಫ್ಯಾಕ್ಟ್ ಏನು ಅಂತ ಅಂದ್ರೆ, ಇದು ತುಂಬಾ ಎಮೋಷನಲ್ ಪಾರ್ಟ್ ಸಿನಿಮಾ. ಯಾಕಂದ್ರೆ ವಿನಯ್ ಸರ್ನ ಇವಾಗ ಪೆಪೆಯಲ್ಲಿ ನೋಡಿದ್ದಾರೆ, ಬೇರೆ ಬೇರೆ ಶೇಡ್ಸ್ ಅಲ್ಲಿ ನೋಡಿದ್ದಾರೆ. ಈ ಅಂದೊಂದಿತ್ತು ಕಾಲ ಬಂದ್ಬಿಟ್ಟು ಒಂದು ಫ್ರೆಂಡ್ಲಿ, ಒಂದು ಹೋಮ್ಲಿ ಫೀಲು, ಒಂದು ಊರ್ ಬಿಟ್ಟು ಬೆಂಗಳೂರಿಗೆ ಬಂದು ಒಬ್ಬ ಸರ್ವೈವ್ ಆಗುವಂತ ಒಬ್ಬ ಹುಡುಗನ ಕತೆ. ಅವ್ನು ಸಾಧನೆ ಮಾಡ್ಬೇಕು ಅಂತ ಬರ್ತಾನೆ, ಅವ್ನು ಸಾಧನೆ ಮಾಡ್ತಾನ, ಫೇಲ್ ಆಗ್ತಾನ, ಸಕ್ಸಸ್ ಆಗ್ತಾನ ಅನ್ನೋದೇ ಅಂದೊಂದಿತ್ತು ಕಾಲ ಸರ್.
ಯಾವ ಶೈಲಿಯ ಭಾಷೆಯಲ್ಲಿದೆ ಅಂದ್ರೆ ಉತ್ತರ ಕರ್ನಾಟಕನ ಇಲ್ಲ ಶಿವಮೊಗ್ಗ, ದಾವಣಗೆರೆ ಆ ಸೈಡು ಇಲ್ಲ ತೀರ್ಥಹಳ್ಳಿ ಭಾಷೆ,
ತೀರ್ಥಹಳ್ಳಿ ಸರ್, ತೀರ್ಥಹಳ್ಳಿ ಕನ್ನಡ ಇದೆ, ಬ್ಯಾಂಗ್ಳೂರ್ ಕನ್ನಡ ಇದೆ, ಒಂದು 2-3 ತರ ವೇರಿಯೇಷನ್ಸ್ ಇದೆ ಸರ್.
ನಮ್ಮ ಕುವೆಂಪು ಅವರ ನಾಡಿನ ಕನ್ನಡ.
ಹೌದು ಸರ್.
ಹೇಗೆ ಅನ್ನಿಸ್ತಾ ಇತ್ತು ಸರ್ ಬರೀತಾ ಇದ್ದಾಗ?
ಸರ್ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಲೊಕೇಶನ್ ನಾವು ಕತೆ ಮಾಡುವಾಗ್ಲೇನೆ ಲೊಕೇಶನ್ ತಲೆಯಲ್ಲಿತ್ತು ಡೈರೆಕ್ಟರ್ಗೆ, ನಾನು ಆ ಭಾಗದಲ್ಲೇ ನಾನು ಶೂಟ್ ಮಾಡ್ತೀನಿ ಅಂತ ಅಂದ್ಬಿಟ್ಟು. ಅದ್ರಲ್ಲಿ ಎಕ್ಸೈಟಿಂಗ್ ಫ್ಯಾಕ್ಟ್ ಏನು ಅಂತ ಅಂದ್ರೆ, ವಿನಯ್ ಸರ್ ಆ ಭಾಗದಲ್ಲಿ ಸ್ಕೂಲ್ ಹುಡುಗನಾಗಿ ಆಕ್ಟ್ ಮಾಡಿರೋದು. ಅದು ಇವತ್ತು ಸಾಂಗ್ ರಿಲೀಸ್ ಆಗಿದೆ, ನೀವೆಲ್ಲ ನೋಡಿದೀರಾ, ಎಲ್ಲ ಒಪಿನಿಯನ್ ಹೇಳಿದೀರಾ ಸರ್. ತುಂಬಾ ಖುಷಿ ಇದೆ ಸರ್.
ಸರ್, ಇಷ್ಟೇವರೆಗೆ ನಾವು ಕ್ಲಾಸ್ ಆಗಿ ಮಾತಾಡ್ತಾ ಬಂದ್ವಿ. ನಮ್ಗೆ ಗೊತ್ತಿರೋ ಪ್ರಕಾರ ಕ್ರಾಂತಿ ಕುಮಾರ್ ಅಂದ್ರೆ ಕ್ಲಾಸ್ಗೂ ಸೈ ಮಾಸ್ಗೂ ಸೈ, ಎರಡಕ್ಕೂ ರೈಟಿಂಗ್ ಮಾಡೋದ್ರಲ್ಲಿ ಎಕ್ಸ್ಪೋರ್ಟ್ ಅಂತ. ಕೇಡಿಗೆ, ಅದರ ಬಹುನಿರೀಕ್ಷಿತ ಸಿನಿಮಾ ಕೇಡಿಗೆ ರೈಟಿಂಗ್ ಮಾಡಿದೀರಾ ಅಂತ ಗೊತ್ತಾಯ್ತು. ಡೈಲಾಗ್ ರೈಟಿಂಗ್ ಎಲ್ಲಿಂದ ಸಿಕ್ಕಿದ ಅವಕಾಶ ನಿಮಗೆ?
ಅದು ಪ್ರೇಮ್ ಸರ್ ಇಂದಾನೆ ಸರ್.
ಸರ್, ಪ್ರೇಮ್ ಅವರ ಕತೆಗೆ ಡೈಲಾಗ್ ಬರೆಯೋದಂದ್ರೆ ಸುಲಭದ ಮಾತಲ್ಲ, ಹೇಗೆ ಅನ್ನಿಸ್ತಾ ಇತ್ತು ಸರ್?
ಖಂಡಿತ. ಅದೇ ಸರ್ ಎಕ್ಸೈಟ್ ಮಾಡಿಸುವಂತದ್ದು. ಅಂದ್ರೆ ಅವರು ದೊಡ್ಡ ಡೈರೆಕ್ಟ್ರು, ಹೊಸಬ್ರನ್ನ ನಂಬ್ತಾರಲ್ಲ, ನಂಬಿ ಒಂದು ಅವಕಾಶ ಕೊಡ್ತಾರಲ್ಲ ಸರ್, ಅದು ತುಂಬಾ ದೊಡ್ಡ ವಿಚಾರ. ಯಾಕಂದ್ರೆ ಅವ್ರ ಕತೆ ಆಗ್ಲಿ ಸ್ಕ್ರೀನ್ ಪ್ಲೇ ಆಗ್ಲಿ ಅದು ನಾರ್ಮಲ್ ಪ್ಯಾಟರ್ನ್ ಅಲ್ಲ ಸರ್. ಯಾಕಂದ್ರೆ ರೌಡಿಸಮ್ ಸಬ್ಜೆಕ್ಟ್ ಆಗಿರೋದ್ರಿಂದ ಅದ್ರಲ್ಲಿ ಅವ್ರ ನಿಸೀಮ್ರು ತುಂಬಾ ಮಾಸ್ ಸಖತ್ ಟ್ರೈ ಮಾಡ್ತಾರೆ. ಅಂತ ಒಂದು ಮಾಸ್ ನೀವೇನು ಜೋಗಿ ನೋಡಿರ್ಬೋದು, ಕರಿಯ ನೋಡಿರ್ಬೋದು, ಅಂತ ಎರಡು ಸಬ್ಜೆಕ್ಟ್ ಅಲ್ಲೂ ಕೂಡ ಎಮೋಷನ್ ತುಂಬಾ ಚೆನ್ನಾಗಿ ಟ್ರೈ ಮಾಡ್ತಾರೆ ಪ್ರೇಮ್ ಸರ್. ಅದೇ ತರ ಕೇಡಿನೂ ಇದೆ ಸರ್.
ಸರ್, ನೀವು ಹೇಳ್ತಾ ಇದ್ರಿ ಕರಿಯಾ ಮತ್ತೆ ಜೋಗಿ ಅವೆರಡನ್ನು ಮಿಕ್ಸ್ ಮಾಡಿಕ್ಕೂ ಹೆಚ್ಚಿನ ಅನುಭವ ಕೊಡ್ತದೆ KD ಅನ್ನೋದು. ಅದ್ರಲ್ಲಿ ಡೈಲಾಗ್ ಮೇನ್ ಆಗಿರುತ್ತೆ. ಯಾವ ಪ್ಯಾಟರ್ನ್ ಮೇಲೆ ಡೈಲಾಗ್ ಮಾಡಿದ್ರಿ?
ಅಂದ್ರೆ ತುಂಬಾ ಕಲ್ಟ್ ಪ್ಯಾಟರ್ನ್ ಅಲ್ಲಿ ಇದೆ ಸರ್. ಒಂದು ಹೊಸ ತರ ಇದೆ. ಇವಾಗ ನಾರ್ಮಲ್ ಪ್ರೇಮ್ ಸರ್ ಸಿನಿಮಾ ಅಂತ ಅಂದ್ರೆ ಅಲ್ಲಿ ಒಬ್ಬ ಇನ್ನೊಬ್ಬನ್ ಕೌಂಟರ್ ಕೊಡೋ ತರ ಇಡಲ್ಲ ಅವರು. ಯಾಕಂದ್ರೆ first of all Prem sir ಅದನ್ನ ಇಷ್ಟಪಡಲ್ಲ ಸರ್. ತುಂಬಾ ಫ್ಯಾಮಿಲಿಗೆ ಕುತ್ಕೊಂಡು ನೋಡುವಂತದ್ದು, ಎಲ್ರಿಗೂ ಇಷ್ಟ ಆಗೋ ತರ ಸಬ್ಜೆಕ್ಟ್ ಸರ್.
ಸರ್, ನಾವು ಇಲ್ಲಿವರೆಗೆ ಅವ್ರು ಬಿಟ್ಟಿರೋ ಗ್ಲಿಮ್ಸ್ ಗಳ ಪ್ರಕಾರ, ಟೀಸರ್ ಪ್ರಕಾರ ಮಾತಾಡ್ತಾ ಹೋದ್ರೆ ಧ್ರುವ ಸರ್ ಅವರು ಒಂದ್ ಶೇಡ್ ಅಲ್ಲಿ ಮುಗ್ಧ ಹುಡುಗನಂಗ್ ಕಾಣಿಸ್ತಾರೆ, ಇನ್ನೊಂದ್ ಶೇಡ್ ಅಲ್ಲಿ ಪಕ್ಕಾ ದಾದ ತರ ಕಾಣಿಸ್ತಾರೆ. ಎರಡು ಶೇಡ್ ಅಲ್ಲಿ ಡೈಲಾಗ್ ರೈಟ್ ಮಾಡಿದೀರಾ.
ಹೌದು ಸರ್, ಎರಡು ಶೈಲಿನೂ ಇದೆ. ಅದ್ರಲ್ಲಿ ನಿಮ್ಗೆ ಅನ್ಸುತ್ತೆ, ಗುರು ಯಾರೋ ನಮ್ಮ ಪಕ್ಕದ ಮನೆ ಹುಡುಗ ಗುರು, ನಮ್ಮನೆ ಹುಡುಗ ಗುರು, ನಮ್ಮ ಅಣ್ಣನೋ ನಮ್ಮ ತಮ್ಮನೋ ಅನ್ನೋ ತರ. ಆದ್ರೆ ಅವನ್ ಜೊತೆಗ್ ನಗ್ತೀರಾ ಸರ್, ಅವನ್ ಜೊತೆಗೆ ಅಳ್ತೀರಾ ಸರ್, ಅದಂತೂ ನಿಜ ಸರ್. ಧ್ರುವ ಸರ್ ಆ ತರ ತಗೊಂಡೋಗಿದ್ದಾರೆ ಆ ಪಾತ್ರನ.
KD full form ಅಂದ್ರೆ ಕಾಳಿದಾಸ ಅವ್ರ ದಾದನ ಹೆಸರು, ಅಂದ್ರೆ ಒಬ್ಬ ಟಾಪ್ ಅಲ್ಲಿ ಇರುವಂತ ಕಿಂಗ್ ಮೇಕರ್ ಈ ತರ ಬರುತ್ತೆ ಅಂತ ಹೇಳಿದಾರೆ ಕಥೆನ. ಅಂತವ್ರಿಗೆ ಡೈರೆಕ್ಟ್ ಬರೀಬೇಕು, ಪಕ್ಕಾ ಮಾಸ್ ಆಗಿರ್ಬೇಕು. ಅಂದ್ರೆ ಆ ಶಿಸ್ತನ್ನ, ಆಟಿಟ್ಯೂಡ್ ನ ಕಾಪಾಡ್ಬೇಕಾಗುತ್ತೆ.
ಹೌದು
ಒಂದ್ ಕಡೆ ನೋಡಿದ್ರೆ ಧ್ರುವ ಸರ್ದವ್ರ ಆಟಿಟ್ಯೂಡ್ ಹಾಗೆ ಇದೆ, ಇನ್ನೊಂದ್ ಕಡೆ ಸಿನಿಮಾದ ಆಟಿಟ್ಯೂಡ್ ಹಾಗೆ ಇದೆ. ಕತೆಗೆ ಆಧಾರಿತವಾಗಿ ಆ ಡೈಲಾಗ್ ರೈಟ್ ನ ಯಾವ ತರ ಕಚ್ಚಿಸ್ಕೊಂಡ್ರಿ
ಸರ್. ಅಂದ್ರೆ ಸ್ಟಾರ್ಟಿಂಗ್ ನಾವು ಬೇರೆ ಬೇರೆ ತರ ಬರೀತಾ ಇದೀವಿ ಸರ್. ಅಂದ್ರೆ ಈ ಕಡೆ ಆಕ್ಷನ್ ಡೈರೆಕ್ಟ್ರು, ಆಕ್ಷನ್ ಪ್ರಿನ್ಸು ಇವೆಲ್ಲ ಇದ್ದಾಗ ನಾವು ಫುಲ್ ಮಾಸ್ ಮಾಸ್ ಆಗಿ ಬರ್ಕೊಂಡು ಹೋಗ್ತಾ ಇದ್ದಿದ್ದು. ಆಮೇಲೆ ಪ್ರೇಮ್ ಸರ್ ಇಲ್ಲ ಕ್ಯಾರೆಕ್ಟರ್ ಬರೀಬೇಕು ಅಂತ ಅಂದ್ಬಿಟ್ಟು ಸಿನಿಮಾ ಪ್ರತಿಯೊಂದು ಸೀನಲ್ಲೂ ಆ ಕ್ಯಾರೆಕ್ಟರ್ ಎಲ್ಲೂ ಹೋಗಲ್ಲ ಸರ್, ಆ ತರ ಇದೆ. ಆಮೇಲೆ ನಾವ್ ಏನ್ ಬರ್ದಿದೀವಿ ಅದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್ ಇದೆ ಸರ್ ಧ್ರುವ ಸರ್ ಕಡೆಯಿಂದ. ಆಸ್ ಎ ರೈಟರ್ ಆಗಿ ನಂಗೆ ತುಂಬಾ ಖುಷಿ ಇದೆ ಅದು.
ಸರ್? ಧ್ರುವ ಸರ್ದವರು ಒಂದೊಂದು ಸಿನಿಮಾನು ಅಪ್ಡೇಟ್ ಆಗ್ತಾ ಹೋದಂತೆ ಅವ್ರಿಗೆ ಅವರೇ ಟಾಂಗ್ ಕೊಟ್ಕೊಂಡು ಮಾಡ್ಕೊಂಡು ಹೋಗ್ತಾರೆ. ಅಂದ್ರೆ ಈ ಸಿನಿಮಾದಲ್ಲಿ ಲುಕ್ ಆಗಿರ್ಬೋದು, ಡೈಲಾಗ್ ಆಗಿರ್ಬೋದು, ಯಾವುದೇ ವಿಚಾರ ಹಳೆ ಸಿನಿಮಾಕ್ಕೆ ಇವರೇ ಟಾಂಗ್ ಕೊಡ್ತಾರೆ, ನಾನು ಅದಲ್ಲ ಇದು ಅನ್ನೋ ತರ.
ಹೌದು
ಆ ತರ ಟಾಂಕ್ ಇರುವಂತ ಒಂದು ಡೈಲಾಗ್ಸ್ ಏನಾರು ಇದೆಯಾ ನಿಮ್ಗೆ?
ಸರ್. ಅಂದ್ರೆ ಅವ್ರಿಗೆ ಟಾಂಗ್ ಅಂತ ಏನಿಲ್ಲ ಸರ್. ಅಂದ್ರೆ ಅವ್ರು ತಗೊಂಡಿರೋ ಪಾತ್ರನೇ ತುಂಬಾ ಚಾಲೆಂಜಿಂಗು ಸರ್. ಅದು ನಾನು ಇವಾಗ ಏನು ಹೇಳಂಗೆ ಇಲ್ಲ ಅದನ್ನ ಧ್ರುವ ಸರ್ ಹೇಳ್ಬೇಕು, ಪ್ರೊಡಕ್ಷನ್ ಹೌಸ್ ಹೇಳ್ಬೇಕು, ಡೈರೆಕ್ಟರ್ ಹೇಳ್ಬೇಕು, ಅದನ್ನ ನಾವ್ ಹೇಳಂಗಿಲ್ಲ. ಬಟ್ ನೀವ್ ಯಾವತ್ತು ನೋಡದೇ ಇರೋ ರೀತಿಲಿ ಧ್ರುವ ಸರ್ ಇದಾರೆ ಸರ್ ಇದರಲ್ಲಿ.
ಓಕೆ ಸರ್, ನೀವು ಅವಾಗಲೇ ಹೇಳ್ತಿದ್ರಿ ಎಮೋಷನಲ್ ಆಗು ಟಚ್ ಆಗ್ತಾರೆ, ಮಾಸ್ ಆಗು ಟಚ್ ಆಗ್ತಾರೆ ಅಂತ.
ಹೌದು ಹೌದು.
ಒಂದು ಎಮೋಷನಲ್ ಡೈಲಾಗ್, ಒಂದು ಮಾಸ್ ಡೈಲಾಗ್ ಸಿಂಪಲ್ ಆಗಿ ಹೇಳ್ಬೋದು.
ಇಲ್ಲ ಸರ್, ಅದು ನಾನು ಹೇಳಂಗಿಲ್ಲ, ಅದು ಪ್ರೇಮ್ ಸರ್.
ಹೇಳಂಗಿಲ್ಲ. ಅಂದ್ರೆ ಧ್ರುವ ಸರ್ ಇಷ್ಟಪಟ್ಟಿದಂತಹ ಒಂದು ಸಿಂಪಲ್ ಒಂದ್ ವರ್ಡ್ ಅಲ್ಲಾರು ಹೇಳ್ಬೋದು.
ಇಲ್ಲ ಸರ್, ಅದು ಏನು ಹೇಳಂಗೆ ಇಲ್ಲ.
ಸಿಚುವೇಶನ್ ಬೇಡ ಹೇಳಂಗೆ.
ಯಾಕಂದ್ರೆ ಸ್ವಲ್ಪ ದಿನದಲ್ಲೇ ಟೀಸರ್ ಪ್ಲಾನ್ ಆಗ್ತಾ ಇದೆ, ನೆಕ್ಸ್ಟ್ ಇನ್ನೂ ಸಾಂಗ್ಸ್ ಗಳಿದೆ. ಪ್ರೇಮ್ ಸರ್ ಅದು ರಿವೀಲ್ ಮಾಡ್ತಾರೆ ಸರ್.
ಸರ್, ಧ್ರುವ ಸರ್ ಅವರು ನೀವು ಡೈಲಾಗ್ ಕೊಟ್ಟಾದ್ಮೇಲೆ ಯಾವ್ದಕ್ಕೆ ಒಂದು ಕಾರ ಬೆಸ್ಟ್ ಅಂತ ಹೇಳಿದ್ರು?
ತುಂಬಾ ಹೇಳಿದ್ದಾರೆ ಸರ್, ತುಂಬಾ ಕಡೆ ಹೇಳಿದ್ದಾರೆ.
ತುಂಬಾ ಹೇಳಿದ್ರು. ಯಾವ ಅವ್ರ ಸ್ಟೈಲಲ್ಲಿ ಯಾವ ತರ ಹೇಳಿದ್ರು ಸರ್?
ಅದೇ ಗುರು ಸಖತ್ತಾಗಿದೆ ಗುರು ಅಂತ ಫಸ್ಟ್ ಅವ್ರು ಹೇಳೋದು, ಬ್ರೋ ಸೂಪರ್ ಬ್ರೋ ಅಂತಾರೆ. ಅದು ತುಂಬಾ ಖುಷಿ. ಅಂದ್ರೆ ರೈಟರ್ಗೆ ಅಷ್ಟು ಸಪೋರ್ಟ್ ಮಾಡ್ತಾರಲ್ಲ ಸರ್. ಏನೇ ಒಂದು ಬರವಣಿಗೆನ ನಾವು ಅವ್ರಿಗೆ ಒಪ್ಪಿಸ್ದಾಗ್ಲೂ, ಅವ್ರಿಗೆ ಕೇಳೋದಾಗ್ಲೂ, ಹೇಳೋದಾಗ್ಲೂನುವೆ ಫಸ್ಟ್ ನೀನ್ ಯಾವ ಫೀಲ್ ಅಲ್ಲಿ ಬರ್ದಿದ್ಯಾ ಅದನ್ನ ಹೇಳೋ ಗುರು ಅಂತಾರೆ. ಅದು ತುಂಬಾ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಒಬ್ಬ ರೈಟರ್ ಫೀಲೇ ಅವ್ರ ಸ್ಕ್ರೀನ್ ಮೇಲೆ ನಾವ್ ಎಕ್ಸ್ಪೆಕ್ಟ್ ಮಾಡ್ತಾ ಇರ್ತೀವಿ. ಆಮೇಲೆ ಅದನ್ನ ಚೇಂಜಸ್ ಮಾಡಿದಾಗ್ಲೂ ಈ ತರ ಹೇಳ್ಬೋದಾ ಅಂತ ಅಂದ್ಬಿಟ್ಟು ಡೈರೆಕ್ಟರ್ ಹತ್ರ ಡಿಸ್ಕಸ್ ಮಾಡ್ತಾರೆ. ಅದು ಅವೆರಡು ಕಾಂಬಿನೇಷನ್ ನಂಗೆ ತುಂಬಾ ಖುಷಿ ಕೊಡುತ್ತೆ ಸರ್. ಆಮೇಲೆ ನೋಡೋರ್ಗು ಆಡಿಯನ್ಸ್ಗೂ ಅನ್ಸುತ್ತೆ.
ಸರ್, ಇತ್ತೀಚಿನ ದಿನಗಳಲ್ಲಿ ಕನ್ನಡ ಆಡಿಯನ್ಸ್ ಹಿಡಿತಾ ಇರೋದು ಈ ರೈಟರ್ ಇಂದ, ಅಂದ್ರೆ ಡೈಲಾಗ್ ರೈಟರ್ ಇಂದ. ಅದನ್ನು ಮೇನ್ ಆಗಿ ನೋಡಿರ್ಬೋದು, ಭೀಮಾ ಆಗಿರ್ಬೋದು, ಸಲಗ ಆಗಿರ್ಬೋದು, ಕೃಷ್ಣ ಪ್ರಣಯ ಸಖಿ ಆಗಿರ್ಬೋದು, ಯಾವ ಹಿಟ್ಟು ಸಿನಿಮಾ ಅಂತ ಬರ್ತಾ ಇದೆ, ಒಂದು ಲಿಸ್ಟ್ ಬರ್ತಾ ಇದೆ, ಅದನ್ನೆಲ್ಲ ಡೈಲಾಗೇ ಫೇಮಸ್ ಆಗ್ತಾ ಇರೋದು.
ಹೌದು,
ಈ ಪ್ರಶಂಸೆ ಬಗ್ಗೆ ಏನ್ ಹೇಳ್ತಾರೆ? ಡೈಲಾಗ್ ರೈಟರ್ಗೆ ಮೇಜರ್ ಆಗಿ ಪ್ರಶಂಸೆ ಸಿಗ್ತಾ ಇದೆ.
ಅದೇ ತುಂಬಾ ಖುಷಿ ಆಗುತ್ತೆ ಸರ್. ಯಾಕಂದ್ರೆ ಪ್ರತಿ ಸಿನಿಮಾದಲ್ಲೂ ಕಾಣದೇ ಇರೋ ಡಿಪಾರ್ಟ್ಮೆಂಟ್ ಅವರೇ ಒಂದು ರೈಟರು, ಒಂದು ಡೈರೆಕ್ಷನ್ ಡಿಪಾರ್ಟ್ಮೆಂಟ್. ಆದ್ರೆ ನಮ್ ಪ್ರೇಮ್ ಸರ್ ಸಿನಿಮಾದಲ್ಲಿ ಆ ತರ ಇಲ್ಲ ಸರ್. ಸಿನಿಮಾಗ ಓಂಕಾರ ಆಗ್ತಾಗ್ಲೇ ಇವರು ರೈಟ್ರು, ಇವರು ವರ್ಕ್ ಮಾಡ್ತಿರೋ ಹುಡುಗರು ಅಂತ ಹೇಳಕ್ ಶುರು ಮಾಡ್ತಾರೆ. ಅವ್ರು ಎಲ್ಲಾ ಕಡೆನೂ ಹೇಳ್ತಾರೆ. ಹಾಗೆ ಧ್ರುವ ಸರ್ ಎಲ್ಲಾ ಕಡೆನೂ ನಮ್ ರೈಟ್ರು ಕ್ರಾಂತಿ ಚೆನ್ನಾಗ್ ಬರ್ದಿದ್ದಾರೆ ಅಂತ ಎಲ್ಲಾ ಕಡೆ ಹೇಳ್ತಾರೆ. ಡೈರೆಕ್ಟ್ರು ಹೀರೋನೇ ಹೇಳೋದ್ಮೇಲೆ ಸರ್ ಅದಕ್ಕಿಂತ ದೊಡ್ಡ ಪ್ರಶಂಸೆ ಇನ್ನೇನಿಲ್ಲ ಸರ್. ನಾವು ಸ್ಪಾಟ್ ಅಲ್ಲಿ ಏನ್ ಹೇಳ್ತಾ ಇದ್ರು ಅದು ಯಾವುದೇ ಪ್ರೆಸ್ ಮೀಟ್ ಆಗ್ಲಿ ಎಷ್ಟೊಂದ್ ಕಡೆ ಹೇಳ್ತಾರಲ್ಲ, ತುಂಬಾ ಖುಷಿ ಆಗುತ್ತೆ ಸರ್.
ಸರ್, ಒಂದು ವಿಷಯದ ಬಗ್ಗೆ ಸ್ಟಡಿ ಮಾಡಿ ಅದನ್ನ ರೈಟಿಂಗ್ ಮಾಡಿ ನೀವು ತಲುಪಿಸಿದಾಗ ಅದ್ರ ಮೇಲೆ ಒಂದು ಹೋಪ್ ಇರುತ್ತೆ, ಈ ಮಟ್ಟಕ್ಕೆ ತಲುಪಬಹುದು ಅಂತ.
ಹೌದು,
ಆ ಮಟ್ಟಕ್ಕೆ ತಲುಪುವಂತ ಯಾವ್ದಾದ್ರು ಒಂದು ಡೈಲಾಗ್ ಏನಾದ್ರು ನೆನಪಿದೆಯಾ ನಿಮಗೆ? ಅಂದ್ರೆ ಈ ಮಟ್ಟಕ್ಕೆ ತಲುಪುತ್ತಪ್ಪ ನಂದು ಡೈಲಾಗ್ ಅಂತ.
ಇಲ್ಲ ಇದು ತುಂಬಾ ಇದೆ ಸರ್, ತುಂಬಾ ಡೈಲಾಗು ಅಂಟುತ್ತೆ ಸರ್ ಜನಗಳಿಗೆ.
ಅಂದ್ರೆ ನೀವೇನಾದ್ರೂ ಬಿಟ್ಕೊಡಕ್ ರೆಡಿ ಇಲ್ಲ.
ಅಂದ್ರೆ ನಾನು ಹೇಳಂಗೆ ಇಲ್ಲ ಸರ್, ಅದು ಪೇಟೆಂಟ್ ಎಲ್ಲ ಪ್ರೇಮ್ ಸರ್ ಹತ್ರನೇ ಇರುತ್ತೆ, ಅದ್ ನಾವೇನು ಹೇಳಂಗೆ ಇಲ್ಲ. ಅದಕ್ಕೆ ಧ್ರುವ ಸರ್ ಮೊದಲನೇ ಸಲ ಮುಚ್ಚಿಡಿದ್ರಲ್ಲ ಸರ್, ಅದು ಫೀಲ್ ಆಗುತ್ತೆ ಸರ್. ನಮ್ ಹೀರೋ ಗುರು ಮೊದಲನೇ ಸಲ ಮುಚ್ಚಿಡಿದ್ರು ಗುರು ಅಂತ ಏನು ಫ್ಯಾನ್ಸ್, ಅವರ ಅಭಿಮಾನಿಗಳು, VIPಗಳು ಏನ್ ಕಾಯ್ತಾ ಇದ್ದಾರೆ, ಅವೆಲ್ಲ ಹಬ್ಬ ಸರ್
ಸರ್, ನಿಮಗೆ ಅನ್ಸುತ್ತೆ ಸರ್, ಪ್ರೇಮ್ ಅವ್ರದೇ ತಗೊಂಡಾಗ ಕರಿಯ ಅನ್ನೋವಂಥದ್ದು ಆ ಡೈಲಾಗ್ಗಳು ಇನ್ನೂ ನಮ್ಮ ಕಿವಿಲಿ ಗುನುಗ್ತಾ ಇರ್ತವೆ. ಜೋಗಿ ಅಥವಾ ಜೋಗಯ್ಯ ಎರಡೂ ಸಿನಿಮಾದ ಕೂಡ ಇನ್ನೂ ಕೂಡ ಕಿವಿಲಿ ಗುನುಗ್ತಾ ಇದ್ದಾವೆ. ಈಗ ಕೇಡಿ ಅಂದ್ರೆ ಲಾಂಗ್ ಹಿಡಿದು ಬರ್ತಾ ಇರೋ ಕೇಡಿ, ಆ ನಿಮ್ಮ ಡೈಲಾಗ್ಗಳು ಕಿವಿ ಗುನುಗುತ್ತಾ ಜನರ ಕಿವಿ?
ಅನ್ಸುತ್ತೆ ಸರ್, ಅನ್ಸುತ್ತೆ. ತುಂಬಾ ಜನಕ್ಕೆ ಇಷ್ಟ ಆಗುತ್ತೆ ಅಂತ ಅನ್ಸುತ್ತೆ. ಯಾಕಂದ್ರೆ ಟೀಮ್ ಅಲ್ಲಿ ಒಂದು ಹೋಪ್ ಇದೆ. ಟೀಮ್ ಅಲ್ಲಿ ಪ್ರೇಮ್ ಸರ್ ತುಂಬಾ ಸಲ ಹೇಳ್ತಾರೆ, ಅದೊಂದು ಹೋಪ್ ಇದೆ ಸರ್ ನಮ್ಗೆ. ಯಾಕಂದ್ರೆ ನಾನು ಮೊದಲನೇ ಡೈಲಾಗ್ ವೈರಲ್ ಆದಾಗ್ಲೇ ಪ್ರೇಮ್ ಸರ್ ಹೇಳಿದ್ರು, ಈ ಡೈಲಾಗ್ ವೈರಲ್ ಆಗುತ್ತೆ ಅಂತ. ಅದ್ ಹಂಗೆ ವೈರಲ್ ಆಯ್ತು, ಅಲ್ಲಿಂದ ನಂಬಿಕೆ ಸ್ಟ್ರಾಂಗ್ ಆಯ್ತು ಸರ್.
ಓಕೆ ಸರ್, ಜೋಗಯ್ಯದಲ್ಲಿ ಒಂದು ಮಾತಿದೆ, ಬರ್ಕೆಯೋ ಬರ್ಕೋ ಅಂತ. ಅದು ಡೈಲಾಗ್, ಆ ತರ ಡೈಲಾಗ್ಗೆ ಮಾಸ್ ಡೈಲಾಗ್ ಬರೆಯೋಕೆ ರೆಡಿ ಆಗಿದೆ. ಆ ತರ ಏನಾದ್ರು ಒಂದು ಹೇಳ್ಬೋದು, ನಿಮ್ ಸ್ಟೈಲಲ್ಲೇ ಹೇಳ್ಬೋದು ನಮ್ಮ ಚಾನಲ್ ಮುಖಾಂತರ.
ಅಂದ್ರೆ ಕೇಳಿದೇನು ಹೇಳಕ್ಕೆ ಇಲ್ಲ ಸರ್, ಅದು
ಓಕೆ, ಓಕೆ ಸರ್, ಜೋಗಿ ಡೈಲಾಗ್ನ ಹೇಳಿ ನಿಮ್ ಸ್ಟೈಲ್ ಅಲ್ಲಿ ಮಿಕ್ಸ್ ಮಾಡಿ.
ಯೋ ಬರ್ಕಯ್ಯ, ಪೇಪರ್ ಮುಂದ್ಗಡೆ ಬರ್ಕಳಯ್ಯ, ಬ್ಯಾಂಗ್ಳೂರ್ ನಂದು.
ಬರ್ದಿರೋದು ಯಾರು?
ಪ್ರೇಮ್ ಸರ್.
ಅಲ್ಲ, ನೀವು ಈಗ ಬರ್ಕಯ್ಯ ಬರ್ಕಯ್ಯ ಅಂತ ಹೇಳ್ತಾ ಇದ್ರಲ್ಲ, ಅದನ್ನ ಬರ್ದಿರೋದು ಯಾರು?
ಅಲ್ಲ, ಪ್ರೇಮ್ ಸರೇ ನಮ್ಗೆ ಬರ್ಕಯ್ಯ ಅಂತ ಕಂಟೆಂಟ್ಗಳನ್ನ ಹೇಳುವಾಗ.
ಆದ್ರೆ ನಿಮ್ಗೆ ವಿಷಯ ಬಿಡ್ಕೊಡಕ್ಕಿಲ್ಲ.
ಸರ್, ಏನು ಹೇಳಂಗೆ ಇಲ್ಲ, ನಿಮ್ಗೆ ಸ್ವಲ್ಪ ದಿನದಲ್ಲೇ ಗೊತ್ತಾಗುತ್ತಲ್ಲ, ಅದಕ್ಕೆ ನಾನೇನು ಮಾತಾಡಂಗೆ ಇಲ್ಲ. ಸಿನಿಮಾ ಬಂದ್ಮೇಲೆ ನಾವೇನಿದ್ರು ಮಾತಾಡೋಣ ಸರ್.
ಓಕೆ ಸರ್, ನಿಮ್ದು ಒಂದು ಲೀಸ್ಟ್ ಇದೆ, ಆ ಲೀಸ್ಟ್ ಮುಖಾಂತರ ನೀವು ನಮ್ಮ ಕನ್ನಡ ಇಂಡಸ್ಟ್ರಿಗೆ ಮತ್ತೆ ಬರ್ತಾ ಇದ್ದೀರಾ ನಿಮ್ಮ ಬರವಣಿಗೆ ಮುಖಾಂತರ. ಏನ್ ಹೇಳ್ತಾರೆ ಕನ್ನಡ ಆಡಿಯನ್ಸ್?
ಅಂದ್ರೆ ತುಂಬಾ ಯಾರೇ ಆಗ್ಲಿ ಒಂದ್ ಡೈಲಾಗ್ ವೈರಲ್ ಆದಾಗ ತುಂಬಾ ಜನ ಹರ್ಸಿದೀರಾ, ಫೋನ್ ಮಾಡಿ ಹೇಳಿದೀರಾ, ಮೆಸೇಜ್ ಮಾಡಿದೀರಾ. ಆ ನಂಬಿಕೆ ಉಳಿಸ್ಕೊಳ್ಳೋದು ನಮ್ ಕರ್ತವ್ಯ ಆಗಿದೆ. Thank you so much ಎಲ್ರು.
ಓಕೆ ಸರ್, ಕೊನೆಯದಾಗ ಒಂದು ಪ್ರಶ್ನೆ. ಯಾವುದೇ ಡೈಲಾಗ್ ಬರೀಲಿ, ಆ ಡೈಲಾಗ್ ಇಟ್ಟಾದಾಗ ಅದು ಟ್ರೋಲ್ ಆಗೋದು ಜಾಸ್ತಿ. ನಿಮ್ಮ ಡೈಲಾಗ್ ಯಾವ್ದು ಟ್ರೋಲ್ ಆಗಿದೆ?
ಸರ್, ನನ್ನ ಡೈಲಾಗು ತುಂಬಾ ಜನ ಹೀರೋಗಳ ಮೇಲೆ ಹಾಕೋಬಿಟ್ಟಿದ್ದಾರೆ ಸರ್.
ಯಾವ್ದು ಸರ್?
ನಾವ್ ಆತರ ಏನು ಬರ್ದೇ ಇಲ್ಲ. ಅದು ಆಕ್ಚುಲಿ ನಾವಾಯ್ತು, ನಮ್ ಕೆಲ್ಸ ಆಯ್ತು ಅಂತ ನಾವು ಮಾಡ್ಕೊಂಡು ಹೋಗ್ತಾ ಇದೀವಿ. ಅದ್ ಆತರ ಆಗುತ್ತೆ, ಅದೇನು ಮಾಡೋದಕ್ಕೆ ಆಗೋದಿಲ್ಲ ಸರ್.
ನಿಮ್ ಗಮನಕ್ಕೆ ಬಂದಿದೆ ಯಾವ್ದಾದ್ರು ಟ್ರೋಲ್ ಆಗಿರೋಂಥದ್ದು?
ಕೆಲವೊಂದು ಇಲ್ಲ, ನನಗೆ ಕಳಿಸ್ತಾರೆ ಸರ್. ನನಗೆ ಟ್ರೋಲ್ ಪೇಜ್ಗಳು, ಮೀಮ್ಸ್ ಪೇಜ್ಗಳು ನನಗೆ ಕಳಿಸ್ತಾರೆ. ಅವರು ಕಳಿಸಿರೋದನ್ನ ಅವ್ರು ಬೇರೆ ತರ ತಿರುಗಿಸಿರ್ತಾರೆ.
ಏನ್ ಅನ್ಸುತ್ತೆ ಸರ್ ಆ ಮೂಮೆಂಟ್ ಅಲ್ಲಿ?
ಅಂದ್ರೆ ವ್ಯೂ ಪಾಯಿಂಟ್ಗಳು ಚೇಂಜ್ ಇರುತ್ತೆ ಸರ್ ನೋಡೋದಕ್ಕೆ. ನಾವ್ ಆತರ ಬರ್ದಿರಲ್ವಲ್ಲ, ನಾವು ಕತೆಗೆ ಏನ್ ಬೇಕೋ ಅದನ್ನ ಬರ್ಕೊಂಡು ಹೋಗಿರ್ತೀವಿ ಆತರ.
ಪರ್ಟಿಕ್ಯುಲರ್ ಒಂದು ಹೇಳ್ಬೋದಾ?
ಅದೇ ಲಾಸ್ಟ್ ನಾನೊಂದ್ಸಲ ಮಚ್ಚಿಡಿದ್ರೆ ಇವರಲ್ಲಿ ಹೆಣ ಸುಡೋರೆಲ್ಲ ಬ್ಯುಸಿ ಆಗಿ ಹೋಗ್ತಾರೆ ಅಂತ ಇತ್ತು ಸರ್. ಆ ಕರ್ನಾಟಕದಲ್ಲೇ ಯಾರೋ ಒಬ್ಬ ಫ್ರೆಂಡ್ದು ಹೆಂಡ್ತಿದೇನೋ ತಲೆ ಕಡೆ ಸ್ಟೇಷನ್ ತಗೊಂಡ್ ಹೋಗ್ಬಿಟ್ಟಿದ್ದಾನೆ ಸರ್. ತಗೊಂಡೋಗ್ಬಿಟ್ಟು ಅಲ್ಲಿ ಇಟ್ಬಿಟ್ಟಿದ್ದಾನೆ, ಅದ್ರ ಮೇಲ್ಗಡೆ ಡೈಲಾಗ್ ಹಾಕೋಬಿಟ್ಟಿದ್ದಾನೆ. ನಾನು ಅಪ್ಪ ಅದನ್ನ ನನಗೆ ಕಳ್ಸಿದಿರಲ್ಲಪ್ಪ ಅದನ್ನ.
Okay sir, good luck sir, ಒಳ್ಳೇದಾಗ್ಲಿ ಎಲ್ಲ cinema.
Okay, thank you sir.